Kudalasangham ಪೀಠದ ಸ್ವಾಮೀಜಿ ಎದುರೇ ಪ್ರಚೋದನಕಾರಿ ಭಾಷಣ. ಈ ಬಾರಿ ಮೀಸಲಾತಿ ಕೇಳಲು ವಿಧಾನಸೌಧಕ್ಕೆ ಹೋಗುವಾಗ ಬಡಿಗೆ ತೆಗೆದುಕೊಂಡು ಹೋಗೋಣ ಎಂದ ಪ್ರಚೋದನಕಾರಿ ಹೇಳಿಕೆ. ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟ ಹಿನ್ನೆಲೆ ಹಾರುಗೇರಿಯಲ್ಲಿ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ. ಹಾರುಗೇರಿ ಕ್ರಾಸ್ನಲ್ಲಿ ಎಂಟನೇ ಹಂತಕ್ಕೆ ಚಾಲನೆ ನೀಡಿದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಭಾಷಣದಲ್ಲಿ ಮುಖಂಡನೊಬ್ಬನಿಂದ ಪ್ರಚೋದನಕಾರಿ ಭಾಷಣ. ಶ್ರೀಶೈಲರಿಂದ ಐದು ಸಾವಿರ ಬಡಿಗೆ ತಂದು ಹೋರಾಟ ಮಾಡ್ತೀವಿ ಎಂದ ಮುಖಂಡ. ಪ್ರಚೋದನಕಾರಿ ಭಾಷಣವನ್ನ ಶಾಂತ ಚಿತ್ತದಿಂದ ಆಲಿಸಿದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಬೆಳಗಾವಿ ಜಿಲ್ಲೆ ಹಾರುಗೇರಿ ಕ್ರಾಸ್ನಲ್ಲಿ ಪ್ರಚೋದನಕಾರಿ ಭಾಷಣ ಬಿಗಿದ ಸಮಾಜದ ಮುಖಂಡ. ಪ್ರಚೋದನಕಾರಿ ಭಾಷಣ ಬಿಗಿತಿದ್ರು ಸುಮ್ಮನೆ ಕುಳಿತ ಹಾರುಗೇರಿ ಪೊಲೀಸರು. ಪಂಚಮಸಾಲಿ ಮುಖಂಡನ ಪ್ರಚೋದನಕಾರಿ ಭಾಷಣ ವಿಡಿಯೋ ವೈರಲ್. ಈ ಸಲ ವಿಧಾನಸೌಧಕ್ಕೆ ಹೋಗುವಾಗ ಬಡಿಗೆ ತೆಗೆದುಕೊಂಡು ಹೋಗೋಣ, ಎಲ್ಲ ರಾಜಕಾರಣಿಗಳನ್ನ ಅಡ್ಡಾಡಿಸಿ ಬಡಿಯೋಣ, ಐದು ಸಾವಿರ ಬಡಿಗೆ ಒಬ್ಬರು ಕೊಡುತ್ತಾರೆ ಅಂದಿದ್ದಾರೆ.
ಅವ್ರದ್ದೇನಿಲ್ಲ, ನಾವ್ ಈ ಸಾರಿಗೆ ಏನಿದ್ದೀವಿ ವಿಧಾನಸಭೆಗೆ ಹೋಗೋದ್ನಾಗ ಶ್ರೀಶೈಲ ಮಲ್ಲಿಕಾರ್ಜುನ ಬಡಿಗೆ ತಗೊಂಡ ಹೋಗುದು. ನಮ್ಮನ್ನ ಅವ್ರು ಬಡ್ಲಿ, ನಾವೆಲ್ಲರೂ ರಾಜಕಾರಣಿಗಳು ತಿರುಗಾಡಿ ಬಿಡಿ ಅವ್ರನ್ನ. ಅದಕ್ಕೆ ಏನಂತ ಗೊತ್ತನ, ಐದ್ ಸಾವಿರ ಬಡಿಗೆ ಏನೈತಿ ಒಬ್ರು ಕೊಟ್ಟನಂತಂದಾರ. ಮತ್ತೆ ನಮ್ಮಂತವ್ರ ರಾಜಕಾರಣಿಗಳು ನೂರ್ ಮಂದಿ ಬರ್ತಾರ, ನೂರ್ ಮಂದಿ ಹೋಗ್ತಾರೆ. ಸ್ವಾಮೀಜಿ ಅವರು ನಮ್ಮ ಸಮಾಜ ಮೀಸಲಾತಿ ಕೊಡೋದ್ರ ಗಟ್ಟಿ ಹಂಗದಾರು. ಯಾರೇನಂತ ಗೊತ್ತಾನ, ಏನು ಜೊತೆಗಾರ ಒಟ್ಟ ಐತಿ, ನಾವು ಸ್ವಾಮೀಜಿ ಅವ್ರ ಜೊತೆ ಇರೋಣ. ಮೀಸಲಾತಿ ಸಿಗುತ್ತಕ ಬುದ್ಧಿಯವ್ರ ನಮ್ಮ ಪ್ರಾಣ ಹೋಗ್ಲಿ, ನಾವ್ ನಿಮ್ ಜೊತೆ ಇರ್ತೀವಿ. ನೀವೇನೋ ಎದಕ್ಕೂ ಅಂಜಾಕ್ ಹೋಗ್ಬೇಡ್ರಿ, ನೀವ್ ಎದಕ್ಕೂ ಅಂಜಾಕ್ ಹೋಗ್ಬೇಡ್ರಿ. ಮತ್ತ ಇವತ್ತೇನಾರೇ ಇವತ್ತೇನಾರೇ ನಮ್ಮ ಸಮಾಜ ಇಷ್ಟ ಎಲ್ಲ ಒಂದು ಸಂಘಟನೆ ಮಾಡಿದಕ್ಕೆ ಏನಂತ ಗೊತ್ತಾನೆ, ನಮ್ಮ ಜಗ ಕೂಡಲ ಸಂಗಮ ಸ್ವಾಮೀಜಿ ಅವರೊಬ್ಬರೇ ಕಾರಣ. ಇವತ್ತೆಲ್ಲರೂ ಬಂದಾರ. ಒಬ್ರು ಇವತ್ತಿಗೆ ಐದು ವರ್ಷ ಆತ, ಐದು ವರ್ಷ ಆತ ಹೋರಾಟ ಚಾಲು ಮಾಡಿ. ಒಬ್ಬ ಸ್ವಾಮೀಜಿ ಅವರು ಸಹ ನಮ್ಮ ಏನಂತ ಕೊಡ್ತಾನೆ, ನಮ್ಮ ಸ್ವಾಮೀಜಿ ಅವ್ರಿಗೆ ಬೆಂಬಲ ಕೊಡ್ತಾನೆ ಹೇಳಿ ಯಾರು ಹೇಳಿಲ್ಲ.